ಈಗ ಬಿಜೆಪಿ ಜೊತೆ ಮೈತ್ರಿ ಆಗಿದೆ. ಈ ಮೈತ್ರಿ ನಿಮಗೆ ಸಮಾಧಾನ ಇದೆಯಾ?
ಕಳೆದ ಬಾರಿ ಬಿಜೆಪಿಯವರು ಒಂದೊಂದು ಕ್ಷೇತ್ರದಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಓಟನ್ನ ತಗೊಂಡು ಓಲ್ಡ್ ಮೈಸೂರು ಭಾಗದಲ್ಲಿ ನಾವು ಹದಿನೆಂಟರಿಂದ ಇಪ್ಪತ್ತು ಸೀಟ್ನ ನಾವು ಜೆ ಡಿ ಎಸ್ ಕಳ್ಕೊತೀವಿ.
ಹ್ಮ್ ಹ್ಮ್ ಮೈತ್ರಿ ಆದ್ಮೇಲೆ ಹಾಸನದಲ್ಲಿ ಎಂ ಪಿ ಸಿ ಎಲೆಕ್ಷನ್ ಅಲ್ಲಿ ಗೆಲ್ಲೋದಕ್ಕಾಗ್ಲಿಲ್ಲ.
ಹತ್ತೊಂಬತ್ತು ಎರಡು ನಾವು ಎರಡು ಗೆದ್ದಿದ್ವಿ, ಅವ್ರು ಒಂಬತ್ತು ಗೆದ್ವಿ. ಸೊ ಅದರಿಂದ ಡೆಫಿನೆಟ್ಲಿ ನಮ್ಗೆ ಲಾಭದಾಯಕವಾಗಿ ಪಾರ್ಲಿಮೆಂಟ್ ಅಲ್ಲಿ ಆಗಿದೆ ಅಂತಕ್ಕಂಥದ್ದು.
ಓಕೆ ಜೆಡಿಎಸ್ ಫ್ಯೂಚರ್ ಬಗ್ಗೆ ಹೇಳೋದಾದ್ರೆ ತುಂಬಾ ಮಂದಿ ಹೇಳೋದು ಜೆಡಿಎಸ್ಗೆ ಅಸ್ತಿತ್ವ ಅಷ್ಟು ಇಲ್ಲ.
But we will go together for all elections.
Okay
But J D S J D S ಇರುತ್ತೆ, ಬಿಜೆಪಿ ಬಿಜೆಪಿ ಇರುತ್ತೆ.
ಹ್ಮ್ ಹ್ಮ್
ನಮ್ಮ ಅಸ್ತಿತ್ವ ಏನು ಅದರಲ್ಲಿ ಏನು, ನಾವು we are old Mysuru ಏರಿಯಾದಲ್ಲಿ we are strong.
ಹನ್ನೆರಡು ಎಂ ಎಲ್ ಎಗಳು ಬರೋದಕ್ಕೆ ರೆಡಿ ಇದ್ದಾರೆ ಅನ್ನೋ ಹೇಳಿಕೆಗಳನ್ನೆಲ್ಲ ಕೊಡ್ತಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ತೆರೆ ಮರೆಯಲ್ಲಿ ಆಪರೇಷನ್ ಹಸ್ತ.
C P ಯೋಗೇಶ್ವರ್ ಮಾತಾಡ್ತಕ್ಕಂಥದ್ದು ಅವಶ್ಯಕತೆನೂ ಇಲ್ಲ, ಆಗೋದು ಇಲ್ಲ.
ಹ್ಮ್ ನಿಮ್ಗೆ ಯಾವ್ದೇ ಕಾಲ್ ಬಂದಿಲ್ಲ? ಅದ್ ನಿಮ್ಗೆ ಯಾವ್ದು ಕಾಲ್ ಬಂದಿಲ್ಲ ಹಾಗಾದ್ರೆ?
ಅಂಡ್ ಇಂಪಾರ್ಟ್ ನೋ, ನನ್ಗೆ I have friends, politically no discussion ಅಂತಂದ್ರೆ
hmm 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 ಮತ್ತೆ ಇವಾಗ ಜೆಡಿಎಸ್ ಪಕ್ಷದ ಬಗ್ಗೆನೆ ಒಂದಷ್ಟು ಮಾತನಾಡೋದಾದ್ರೆ ಈಗ ಬಿಜೆಪಿ ಜೊತೆ ಮೈತ್ರಿ ಆಗಿದೆ. ಈ ಮೈತ್ರಿ ನಿಮಗೆ ಸಮಾಧಾನ ಇದೆಯಾ?
ನೋಡಿ, ಸಮಾಧಾನ ಸಮಾಧಾನ ಇಲ್ಲ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ಲ.
ಹ್ಮ್
ಪರಿಸ್ಥಿತಿ ಹೆಂಗಿರ್ತದೆ ರಾಜಕೀಯ ಹಂಗೆ ಹೋಗ್ತಕ್ಕಂಥದ್ದು ಆಗ್ಬೇಕು.
ಹ್ಮ್ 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 ಹ್ಮ್
ಬಹುಶಃ ಲಾಸ್ಟ್ ಟೈಮು ಕಳೆದ ಬಾರಿ ಜೆ ಡಿ ಎಸ್ ಸೋಲಕ್ಕೆ ಕಾರಣ ಬಿಜೆಪಿನೇ ಕಾರಣ.
ಹೇಗೆ?
ಹೆಂಗೆ ಅಂತಂದ್ರೆ ಕಳೆದ ಬಾರಿ ಬಿಜೆಪಿಯವರು ಒಂದೊಂದು ಕ್ಷೇತ್ರದಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಓಟನ್ನ ತಗೊಂಡು ಓಲ್ಡ್ ಮೈಸೂರು ಭಾಗದಲ್ಲಿ ನಾವು ಹದಿನೆಂಟರಿಂದ ಇಪ್ಪತ್ತು ಸೀಟ್ನ ನಾವು ಜೆ ಡಿ ಎಸ್ ಕಳ್ಕೊತೀವಿ.
ಹಾ ಹ್ಮ್ ಹ್ಮ್ ಓಕೆ ಹ್ಮ್
ವೈ ಅಂದ್ರೆ ಮೇಜರ್ ಕಮ್ಯುನಿಟಿ ವೋಟ್ಸ್ ಎಲ್ಲಾನು ಬಿಜೆಪಿನೂ ತಗೊಳುತ್ತೆ.
ಹ್ಮ್
ಸೊ ನಾವು ಅದರಿಂದ ಒಂದು ಮಿನಿಮಮ್ ಹದಿನೈದರಿಂದ ಹದಿನೆಂಟು ಸೀಟ್ ಸೋಲ್ತೀವಿ.
ಹ್ಮ್
ನಮ್ ಟಾರ್ಗೆಟ್ ನಲ್ವತ್ತು ಸೀಟ್ ಇರ್ತದೆ, ನಾವು ಹತ್ತೊಂಬತ್ತು ಜನ ಮಾತ್ರ ಗೆಲ್ತೀವಿ.
ಹ್ಮ್ ಹ್ಮ್
ಬಟ್ ಬರ್ತಾ ಬರ್ತಾ ಏನಾಗ್ತದೆ, ಕಾಂಗ್ರೆಸ್ ಪ್ರಬಲ ಆದಾಗ ಹೋದಾಗ ನಾವು ಬಿಜೆಪಿ ಜೊತೆ ಹೋಗೋದು ಅನಿವಾರ್ಯ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಬಿಜೆಪಿ ಜೊತೆ ಹೋಗಿರ್ತಕ್ಕಂಥದ್ದು ದೇಶ ಉಳಿಬೇಕು ಅಂತಕ್ಕಂಥದ್ದು ಒಂದು ಬಂದಾಗ, ಪಕ್ಷನ ಉಳಿಬೇಕು ಅಂತ ಬಂದಾಗ there is no other ಅದು ಡಿಸಿಷನ್ ತಗೋಬೇಕಾದದ್ದು ಅನಿವಾರ್ಯ, ತಗೊಂಡಿರ್ತಕ್ಕಂಥದ್ದು ಕರೆಕ್ಟ್ ಅಂತಕ್ಕಂಥದ್ದು ನಾನು
ಹ್ಮ್ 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 ಬಟ್ ಇದೇ ಮೈತ್ರಿ ನೀವು ಹೇಳಿದ್ರಿ ಸೋಲೋದಕ್ಕೆ ಬಿಜೆಪಿ ಕಾರಣ ಆಯ್ತು ಅಂತ. ಆಮೇಲೆ ಮೈತ್ರಿ ಆದ್ಮೇಲೆ ಹಾಸನದಲ್ಲಿ ಎಂ ಪಿ ಸಿ ಎಲೆಕ್ಷನ್ ಅಲ್ಲಿ ಗೆಲ್ಲೋದಕ್ಕಾಗ್ಲಿಲ್ಲ. ಇದಕ್ಕೇನ್ ಕಾರಣ? ಒಂದ್ ರೀತಿ ಸೋಲಿಗೆ ಬಿಜೆಪಿ ಅಂತ ಹೇಳಿದ್ರಿ, ಬಿಜೆಪಿ ಜೊತೆಗೇನೆ ಹೋದ್ರಿ, ಆದ್ರೂ ಗೆಲ್ಲೋದಕ್ಕಾಗ್ಲಿಲ್ಲ.
ನೋಡಿ, ನನ್ನ assembly is different, parliament is different, ಗ್ರಾಮ ಪಂಚಾಯತ್ is different, ಜಿಲ್ಲಾ ಪಂಚಾಯತ್ is different.
hmm okay
ಈಗ ಪಾರ್ಲಿಮೆಂಟ್ ಅಲ್ಲಿ ಈಗ ಹತ್ತೊಂಬತ್ತು ಸೀಟನ್ನ ಕರ್ನಾಟಕದಲ್ಲಿ ಬಿಜೆಪಿ ಗೆಲ್ತು, ನಾವು ಕೂಡ ಎರಡು ಸೀಟ್ ಗೆದ್ರು ಜೆ ಡಿ ಎಸ್.
ಹ್ಮ್ ಹ್ಮ್
ಅಸೆಂಬ್ಲಿನಲ್ಲಿ ಕಾಂಗ್ರೆಸ್ ನೂರ ಮೂವತ್ತಾರು ಸೀಟ್ ಗೆಲ್ತು, What is what it means?
ಹ್ಮ್
It means ಪಾರ್ಲಿಮೆಂಟ್ಗೆ ಬೇರೆ ತರ ಓಟ್ ಹಾಕ್ತಾರೆ, ಅಸೆಂಬ್ಲಿಗೆ ಬೇರೆ ತರ ಓಟ್ ಹಾಕ್ತಾರೆ.
ಹ್ಮ್ ಹಂಗಿದ್ರೆ ಮೈತ್ರಿ ಆಗ್ತಾನೆ ಇರ್ಲಿಲ್ಲ ಅನ್ನೋ ವಿಚಾರ. ಯಾಕೆಂದ್ರೆ ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಆದ್ರೆ ಜೆಡಿಎಸ್ ಪಕ್ಷಕ್ಕೂ ಬಲ ಬರುತ್ತೆ, ಎರಡೂ ಕಡೆಯ ವೋಟ್ ಸಿಗುತ್ತೆ. ಸೊ ಗೆಲ್ಲೋದಕ್ಕೆ ಅದೊಂದು ಸ್ಟ್ರಾಟಜಿ ಅನ್ನೋ ಲೆಕ್ಕಾಚಾರನೇ ಇತ್ತು ಅಲ್ವಾ?
ಹೌದು.
ಏನೇ ಆದ್ರೂ ಕೂಡ ಎಲೆಕ್ಷನ್ ಜನರ ಮನಸ್ಥಿತಿ ನಮ್ ಕಡೆ ಸೆಳಿಬೇಕು ಅಂತಂದ್ರೆ ಒಂದಷ್ಟು ಸ್ಟ್ರಾಟಜಿಗಳನ್ನ ಮಾಡೇ ಮಾಡ್ತಾರೆ. ಬಟ್ ಇದು ವರ್ಕೌಟ್ ಆಗ್ಲಿಲ್ವಲ್ಲ ಅಂತ ನಾ ಹೇಳ್ತಾ ಇರೋದು.
ಇನ್ನು ಪಾರ್ಲಿಮೆಂಟ್ ಅಲ್ಲಿ ವರ್ಕೌಟ್ ಆಯ್ತು ನಮ್ಗೆ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಪಾರ್ಲಿಮೆಂಟ್ ಅಲ್ಲಿ ವರ್ಕೌಟ್ ಆಯ್ತು.
ಓಕೆ.
ವರ್ಕೌಟ್ ಆಗೋದಕ್ಕೆ ಅವ್ರು ನೂರ್ ಮೂವತ್ತಾರು ಇದ್ರು ಕೂಡ ನಾವು ಹತ್ತೊಂಬತ್ತು ಸೀಟ್ ಗೆಲ್ಲಕ್ಕಾಯ್ತು.
ಹ್ಮ್ ಹ್ಮ್
ಹತ್ತೊಂಬತ್ತು ಎರಡು ನಾವು ಎರಡು ಗೆದ್ದಿದ್ವಿ, ಅವ್ರು ಒಂಬತ್ತೇ ಗೆದ್ದಿತ್ತು.
ಹ್ಮ್ ಓಕೆ
ಸೊ ಅದರಿಂದ ಡೆಫಿನೆಟ್ಲಿ ನಮ್ಗೆ ಲಾಭದಾಯಕವಾಗಿ ಪಾರ್ಲಿಮೆಂಟ್ ಅಲ್ಲಿ ಆಗಿದೆ ಅಂತಕ್ಕಂಥದ್ದು.
ಹ್ಮ್ Okay so ಈಗ ಹಾಸನ ರಾಜಕೀಯ ಅಂತ ಬಂದಾಗ ಈ ಮೈತ್ರಿಯಿಂದ ಹಾಸನದಲ್ಲೇ ಕೆಲವು ಮುಖಂಡರಿಗೆ, ಬಿಜೆಪಿ ಮುಖಂಡರಿಗೆ, ಯಾಕೆಂದ್ರೆ ಕಳೆದ ಅಂದ್ರೆ ಅಸೆಂಬ್ಲಿ ಎಲೆಕ್ಷನ್ ನ ಫೇಸ್ ಮಾಡಿದ್ದು ಒಂದ್ ರೀತಿ ಜೆಡಿಎಸ್ ನ ಮಟ್ಟ ಹಾಕ್ಬೇಕು ಅಂತಾನೆ ಹಾಸನದ ಜಿಲ್ಲಾ ಮುಖಂಡರಿಂದ ಹಿಡಿದು ಎಲ್ಲರೂ ಕೂಡ HD Kumaraswamy ಅವ್ರ ಫ್ಯಾಮಿಲಿ ಅವ್ರ ಬಗ್ಗೆ, ದೇವೇಗೌಡರ ಬಗ್ಗೆ, ಎಲ್ಲರ ಬಗ್ಗೆ ಒಂದು ರೀತಿ ಅಪಪ್ರಚಾರ ಮಾಡ್ತಾ ಬಂದ್ರು, ಅವ್ರ ಮೇಲೆ ವಾಗ್ದಾಳಿಗಳನ್ನ ಮಾಡ್ತಾ ಬಂದ್ರು.
It is a result orient.
ಈಗ ಮತ್ತೆ ಅವರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಅಂದ್ರೆ ಕೆಲವು ಬಿಜೆಪಿ ನಾಯಕರಿಗೆ ಇಷ್ಟ ಇಲ್ಲ. ಅದು ಹಾಗೆ ಕಾಣಿಸ್ತಾ ಇದ್ದು, ಅದು ಒಂದ್ ರೀತಿ ಒಳ ಏಟು ಬಿತ್ತು ಪಾರ್ಲಿ ಇದು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಅನ್ನೋ ತರ.
See, that is quite natural.
ಹ್ಮ್
ಒಬ್ಬ ಲೀಡರ್ ಬೆಳೆಯೋನ್ಗೆ ಮೈತ್ರಿ ಆದಾಗ ಅವ್ನು ನಾನು ಎಲ್ಲೋ ದೂರ ಆಗ್ಬಿಡ್ತೀನಿ ಅಂತ ಅಂದಾಗ ಅವನು will take his own decision like that.
ಹ್ಮ್ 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 Hmm
But long run ಅಲ್ಲಿ it is wrong for him.
Hmm
You should not have taken. ಆ ತರ ತಗೋಬಾರ್ದು ಯಾವತ್ತು.
ಓಕೆ ಹ್ಮ್
ಪಾರ್ಟಿ ಅಂತ ಅಂದ್ಮೇಲೆ ಪಾರ್ಟಿ ಇರೋವರೆಗೂ ಪಾರ್ಟಿ ಪರ ಇದ್ರೆ ಮಾತ್ರ ಲಾಂಗ್ ಲಾಸ್ಟಿಂಗ್ ಇರಕ್ ಸಾಧ್ಯ, ಇಲ್ಲದ್ರೆ ಭಾರಿ ಕಷ್ಟ.
ಹ್ಮ್ ಹ್ಮ್ ಓಕೆ ಸೊ ನಿಮ್ ಕ್ಷೇತ್ರದಲ್ಲಿ ಆ ತರದ್ ಯಾವ್ದು ಬಿಜೆಪಿ ಹಾಗೆ ಜೆಡಿಎಸ್ ಮಧ್ಯೆ ಆ ತರದ ಒಂದಷ್ಟು ಬೇಸರ, ಅಸಮಾಧಾನ ಇಲ್ವಾ? ಎಲ್ರು ಒಗ್ಗಟ್ಟಾಗೆ ಹೋಗ್ತಾ ಇದ್ದೀರಾ?
ನೋ ನೋ ನನ್ ನಮ್ಮ ನಮ್ಮಲ್ಲಿ ಆ ತರ ನೋ ಡಿಫರೆನ್ಸ್ ಆಫ್ ಇದೇನಿಲ್ಲ, ಆ ತರದ್ದೇನಿಲ್ಲ.
ಓಕೆ
Our taluk is voting pattern is different, Hassan is different, Channarayapatna different, Arsikere is different.
hmm hmm hmm
ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ತರ ಇರ್ತದೆ ವೋಟಿಂಗ್ ಪ್ಯಾಟರ್ನ್.
ಓಕೆ
ಸೊ ನಮ್ಮ ತಾಲೂಕು ಪ್ರಜ್ಞಾವಂತ ಮತದಾರ.
ಹ್ಮ್
ನನ್ಗೆ ಇಂಡಿಪೆಂಡೆಂಟ್, ದಳ, ಬಿಜೆಪಿ, ಕಾಂಗ್ರೆಸ್ ಎಲ್ರಿಗೂ ವೋಟ್ ಹಾಕ್ತಾರೆ ಅಂದ್ರೆ it is I bless by my voters.
Exactly. ಇನ್ನು ಮುಂದೆ ಜೆಡಿಎಸ್ ಫ್ಯೂಚರ್ ಬಗ್ಗೆ ಹೇಳೋದಾದ್ರೆ ತುಂಬಾ ಮಂದಿ ಹೇಳೋದು ಜೆಡಿಎಸ್ಗೆ ಅಸ್ತಿತ್ವ ಮುಂದೆ ಈ ಹಿಂದೆ ಇದ್ದಷ್ಟು ಇಲ್ಲ, ಕಳೆದುಕೊಳ್ತಾ ಬರ್ತಾ ಇದೆ, ಅದಕ್ಕಾಗೇನೆ ಬಿಜೆಪಿ ಜೊತೆ ಮೈತ್ರಿ ಆಗ್ ಮಾಡ್ಕೊಂಡಿದೆ, ಮುಂದಿನ ದಿನಗಳಲ್ಲಿ ಜೆಡಿಎಸ್ ಜೊತೆ ವಿಲೀನ ಕೂಡ ಆಗ್ಬಹುದು ಅನ್ನೋ ಮಾತು.
ಇಲ್ಲ, ಅದು ಅದು ಚರ್ಚೆ ಬರ್ತಕ್ಕಂಥ ಮಾತುಗಳು.
ಹ್ಮ್
ನನಗೆ ಗೊತ್ತಿರೋ ಪ್ರಕಾರ our identity will be separate, J D S separate ಇರ್ತದೆ.
ಹ್ಮ್ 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 ಹ್ಮ್
ಬಟ್ ಮೈತ್ರಿ ಇರ್ತೀವಿ, ಇಲ್ಲ ಅಂತಲ್ಲ. But we will go together for all elections.
Okay
But J D S J D S ಇರುತ್ತೆ, ಬಿಜೆಪಿ ಬಿಜೆಪಿ ಇರುತ್ತೆ.
ಹ್ಮ್ ಹ್ಮ್
ನಮ್ಮ ಅಸ್ತಿತ್ವ ಏನು ಅದ್ರಲ್ಲಿ ಏನು, ನಾವು we are old Mysuru ಏರಿಯಾದಲ್ಲಿ we are strong, northern ಕರ್ನಾಟಕದಲ್ಲಿ ಅವ್ರು ಸ್ಟ್ರಾಂಗ್.
hmm ಹ್ಮ್
ನಮ್ಮ ಲಾಸ್ಟ್ ಟೈಮು ಓಲ್ಡ್ ಮೈಸೂರು ಏರಿಯಾದಲ್ಲಿ ಅತಿ ಹೆಚ್ಚು ಪಾರ್ಲಿಮೆಂಟ್ ಸೀಟ್ ಗೆದ್ದಿದ್ದು ಬಿಜೆಪಿ ಮತ್ತು ಜೆ ಡಿ ಎಸ್. ಕಾರಣ ಏನು ಅಂದ್ರೆ ನಮ್ಮ ಮೈತ್ರಿ ಆಗಿದ್ದಕ್ಕೆ ಗೆದ್ದಿದ್ದು ಕಾರಣ.
ಹ್ಮ್ ಹ್ಮ್
ಬಟ್ ಅದೇ ಕಲ್ಯಾಣ ಕರ್ನಾಟಕ ಈ ಕಡೆಯಲ್ಲಿ ನಮ್ಗೆ ರಿಸಲ್ಟ್ ಓರಿಯೆಂಟೆಡ್ ಆಗ್ಲಿಲ್ಲ.
ಹ್ಮ್ ಓಕೆ
ಇಲ್ಲಿ Congress succeeded in ಆ, ಇದು ಇಲ್ಲಿ.
ಹ್ಮ್ ಹ್ಮ್ ಸೊ ಏನಾದ್ರೂ ನಿಮಗೆ ಆ, ನಿಮ್ಮ ಪಕ್ಷದವರಿಗೆ ಆಪರೇಷನ್ ಹಸ್ತದ ಆತಂಕ ಏನಾದ್ರೂ ಇದೆಯಾ?
ಏ ಆಮೇಲೆ ಆಪರೇಷನ್ ಹಸ್ತದ ಪ್ರಶ್ನೆನೇ ಇಲ್ಲ.
ಓಕೆ.
ಯಾಕಂದ್ರೆ ಅವರೆಲ್ಲ ತುಂಬ ತುಳುಕ್ತಾ ಇದ್ದಾರೆ, ಯಾತಕ್ ಬೇಕು?
ಅಲ್ಲ, ಅದು ಹೌದು. ಇವಾಗ ಡಿ ಕೆ ಶಿವಕುಮಾರ್ ಅದ್ರ ಬಗ್ಗೆ ಮಾತನಾಡಿದ್ರು, ಸಿ ಪಿ ಯೋಗೇಶ್ವರ್ ಕೂಡ ಹೇಳಿದ್ರು, ರೆಡಿ ಇದ್ದಾರೆ ಕೆಲವೊಂದಿಷ್ಟು ಆಪರೇಷನ್ ಹಸ್ತ ಅಂತ ಮಾಡಿದ್ರೆ ಒಂದಷ್ಟು ಜೆ ಡಿ ಎಸ್ ಹತ್ತರಿಂದ ಹನ್ನೆರಡು ಎಂ ಎಲ್ ಎಗಳು ಬರೋದಕ್ಕೆ ರೆಡಿ ಇದ್ದಾರೆ ಅನ್ನೋ ಹೇಳಿಕೆಗಳನ್ನೆಲ್ಲ ಕೊಡ್ತಾರೆ ಅಂತಂದ್ರೆ ಎಲ್ಲೋ ಒಂದು ಕಡೆ ತೆರೆ ಮರೆಯಲ್ಲಿ ಆಪರೇಷನ್ ಹಸ್ತ.
ಸಿ ಪಿ ಯೋಗೇಶ್ವರ್ ಮಾತಾಡ್ತಕ್ಕಂಥದ್ದು ಈಗ ಹೊಸದಾಗಿ ಗೆದ್ಬಿಟ್ಟಿದ್ದಾನೆ, ಅವನು ಮಂತ್ರಿಗಿಂತ ಸಿಗ್ಲಿ ಮಾಡ್ಲಿ ಅಂತಕ್ಕಂಥ ಭಾವನೆಯಲ್ಲಿ ಹೇಳ್ತಕ್ಕಂಥದ್ದು ಇರ್ಬೋದು.
ಹ್ಮ್ ಆ ಓಕೆ ಹಾ
ಆ ರೀತಿ ಆದಂತ ಯಾವುದೇ ಆದಂತ ಸೂಚನೆಗಳು ಇಲ್ಲ, ಅವಶ್ಯಕತೆಯೂ ಇಲ್ಲ, ಆಗೋದು ಇಲ್ಲ.
ಹ್ಮ್ ಹ್ಮ್ ನಿಮ್ಗೆ ಯಾವುದೇ ಕಾಲ್ ಬಂದಿಲ್ಲ? ಅದ್ ನಿಮ್ಗೆ ಯಾವ್ದು ಕಾಲ್ ಬಂದಿಲ್ಲ ಹಾಗಾದ್ರೆ?
ಅಂಡ್ ಇಂಪಾರ್ಟ್ ನೋ ನನ್ಗೆ I have friends, politically no discussion ಅಂತಂದೆ.
ಓಕೆ. hmm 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 ಓಕೆ ಓಕೆ ಇನ್ನು ರಾಜ್ಯಾಧ್ಯಕ್ಷನ ಆಯ್ಕೆ ಅಂತ ಬಂದಾಗ ಒಂದಷ್ಟು ಗೊಂದಲಗಳು ಕಾಣಿಸ್ತಾ ಇದೆ, ಜೊತೆಗೆ ಭಯ ಕೂಡ ಇದೆ ಜೆಡಿಎಸ್ ಪಕ್ಷದಲ್ಲಿ. ಅಂದ್ರೆ ಈಗ ಯುವ ನಾಯಕ ನಿಖಿಲ್ ಅವ್ರಿಗೇನಾದ್ರೂ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ರೆ, ಮೂರು ಎಲೆಕ್ಷನ್ ಅಲ್ಲಿ ಸೋತಿದ್ದಾರೆ, ಸೋತ ಅಭ್ಯರ್ಥಿಗೆ ಈ ಪಟ್ಟ ಕೊಟ್ರಲ್ಲ, ಮತ್ತೆ ಕುಟುಂಬ ರಾಜಕಾರಣ, ಕಾರ್ಯಕರ್ತರಿಗೆ ಯಾವುದೇ ಸ್ಥಾನಮಾನ ಇಲ್ಲ, ಬೆಳೆಸ್ತಾ ಇಲ್ಲ ಅನ್ನೋ ಆರೋಪ, ಇದನ್ನೆಲ್ಲವೂ ಕೂಡ ಒಂದ್ ರೀತಿ ಫೇಸ್ ಮಾಡ್ಬೇಕು ಅಂದ್ರೆ ಚಾಲೆಂಜಿಂಗ್ ಕೂಡ ಜೆಡಿಎಸ್ ನಾಯಕರಿಗೆ, ದೇವೇಗೌಡರಿಗಾಗಿರ್ಬೋದು, ಕುಮಾರಸ್ವಾಮಿ ಅವರಿಗಾಗಿರ್ಬೋದು. ನಿಮಗ್ ಹೇಗ್ ಅನ್ಸುತ್ತೆ ಸರ್, ಈಗ ನಿಖಿಲ್ ಅವ್ರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ರೆ ಒಳ್ಳೇದು ಅಂತ ಅನ್ಸುತ್ತಾ, ಕಾರ್ಯಕರ್ತರಿಗೆ ಕೊಡ್ಬೇಕಾ, ಅಥವಾ ನಿಮ್ಮಲ್ಲೇ ಕೆಲವರು ಇದಾರಲ್ಲ ಹಿರಿಯ ಶಾಸಕರು ಅವ್ರಿಗೆ ಕೊಡ್ಬೇಕು ಅಂತನಾ?
ಈಗ ನಿಖಿಲ್ ಕೊಟ್ ಕೊಡ್ತಾವ್ರೆ ಕೊಟ್ಟವ್ರೆ ಅಂತ ಹೇಳ್ತಿರೋ ನೀವು ಮಾಧ್ಯಮದ ಸೃಷ್ಟಿ ಅದಷ್ಟೇ.
ಹ್ಮ್ ಹ್ಮ್ ಇಲ್ಲ, ಅದು ಸಮ್ಮ ಬೆಂಕಿ ಇಲ್ದೆ ಹೊಗೆ ಆಡಲ್ಲ, ಒಂದಷ್ಟು ಇನ್ಪುಟ್ ಸಿಗ್ತಾ ಇರುತ್ತೆ, ಆ ಬೆಳವಣಿಗೆಗಳಾಗ್ತಾ ಇರುತ್ತೆ, ಆಲೋಚನೆ ಬರ್ತಾ ಇರುತ್ತೆ.
ಸ್ಟಿಲ್ ನಾನು
ಅದ್ರಲ್ಲೂ ಈ ಚನ್ನಪಟ್ಟಣದಲ್ಲಿ ಏನಾದ್ರೂ ನಿಖಿಲ್ ಅವ್ರು ಗೆದ್ಬಿಟ್ಟಿದ್ರೆ ಇಮಿಡಿಯೇಟ್ ಆಗಿ ಅವ್ರಿಗೆ ರಾಜ್ಯಾಧ್ಯಕ್ಷನ ಪಟ್ಟ ಕಟ್ತಾ ಇದ್ರು ಅಂತ.
ನಮ್ ನೋಡಿ, ಅದು ಸೃಷ್ಟಿ ಮಾಡಿರ್ತಕ್ಕಂಥ ಸಬ್ಜೆಕ್ಟ್ ಇದು.
ಹ್ಮ್
ಅದು ನನಗೆ ಗೊತ್ತಿರೋಂಗೆ ಕುಮಾರಸ್ವಾಮಿ ಅವರೇ ಇಲ್ಲಿ remain as a party president ಇರ್ತಾರೆ ಅಂತಕ್ಕಂಥದ್ದು ನನ್ಗೆ ನನ್ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ.
ಹ್ಮ್ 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 ಓಕೆ.